ಉಪಸ್ಥಿತರಿರುವ ಎಲ್ಲ ನಮ್ಮ ಇದು ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳೇ, ಹಾಗೆಯೇ ನಮ್ಮ ಎಲ್ಲ ಮಾಧ್ಯಮ ಮಿತ್ರರೇ, ಕೊಣಾಜೆ ಗ್ರಾಮದ ನಾಗಬ್ರಹ್ಮ ಅರಸು ಉಳ್ಳಾಲ್ತಿ ಮಾಡ ಈ ಒಂದು ಕ್ಷೇತ್ರ ಒಂದು ಎಂಟುನೂರು ವರ್ಷಗಳ ಇತಿಹಾಸ ಇರುವಂಥ ಒಂದು ಈ ಒಂದು ದೈವಸ್ಥಾನ. ಈ ಇದರ ಒಂದು ಜೀರ್ಣೋದ್ಧಾರ ಇದೇ ತಾರೀಕು ಇಪ್ಪತ್ತೆಂಟು ನಡೆಯಲಿದೆ. ಇದನ್ನು ಈ ಒಂದು ಬ್ರಹ್ಮಕಲಶೋತ್ಸವದ ಈ ಒಂದು ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ನಮ್ಮ ಬ್ರಹ್ಮಶ್ರೀ ಬಡಾಜೆ ಗೋಪಾಲಕೃಷ್ಣ ತಂತ್ರಿಯವರ ದಿವ್ಯ ಹಸ್ತದಿಂದ ನಡೆಯಲಿದೆ. ಡಿಸೆಂಬರ್ ಇಪ್ಪತ್ತಾರರಂದು ಮಂಗಳವಾರ ಸಂಜೆ ಸಾಮೂಹಿಕ ಪ್ರಾರ್ಥನೆ, ಪುಣ್ಯ ವಾಚನ, ಸಪ್ತ ಸುದ್ದಿ, ಪ್ರಸಾದ ಸುದ್ದಿ, ರಾಕೋಗ್ನ ಹೋಮ, ವಾಸ್ತು ಹೋಮ, ವಾಸ್ತು ಪೂಜೆ, ವಾಸ್ತು ಬಲಿ, ಪ್ರಧಾನ ಹೋಮ ನಡೆಯಲಿದ್ದು, ಡಿಸೆಂಬರ್ ಇಪ್ಪತ್ತೇಳರಂದು ಬುಧವಾರ ಬೆಳಿಗ್ಗೆ ಏಳು ಗಂಟೆಗೆ ಗಣಪತಿ ಹೋಮ, ಶಾಂತಿ ಹೋಮ, ಪ್ರಾಯಶ್ಚಿತ್ತ ಹೋಮ, ಶ್ರೀ ಉಳ್ಳಾಲ್ತಿ ಸ್ಥಾನದಲ್ಲಿ ಕಲಶ ಪೂಜೆ, ಗಣಪತಿ ಹೋಮ, ಕಲ ಕಲಶಾಭಿಷೇಕ, ತಂಬಿಲ ಸೇವೆ, ಸತ್ಯನಾರಾಯಣ ಪೂಜೆ ನಡೆಯಲಿದೆ. ರಾತ್ರಿ ಎಂಟು ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಬಡಾಜೆ ಬೀಡು ಗೋಪಾಲಕೃಷ್ಣ ತಂತ್ರಿಯವರು ಹಾಗೂ ಕೊಣಾಜೆ ಬೀಡು ಸತ್ಯನಾರಾಯಣ ಭಟ್ ಅವರು ದೀಪ ಪ್ರಜ್ವಲನೆಗೈಯಲಿದ್ದು, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಯಂಕಪ್ಪ ಕಾಜವ ಮಿತ್ತಕೋಡಿಯವರು ಸಭಾಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ನಿವೃತ್ತ ಶಿಕ್ಷಕರಾದ ರವೀಂದ್ರ ರೈ ಅರೇಕಳ ಧಾರ್ಮಿಕ ಭಾಷಣ ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು, ವಕೀಲರಾದ ರವೀಂದ್ರನಾಥ ರೈ ಸೋಮೇಶ್ವರ, Pattory ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷ ಸಂತೋಷ್ ಕುಮಾರ್ ಶೆಟ್ಟಿ ಪುಲ್ಲು, ಮುಖಂಡರಾದ ಪ್ರಶಾಂತ್ ಕಾಜವ ಮಿತ್ತಕೋಡಿ, ಎಚ್ ಕೆ ಪುರುಷೋತ್ತಮ್, ಸತೀಶ್ ಕುಂಪಲ, ಸಂತೋಷ್ ಕುಮಾರ್ ಬೋಳಿಯಾರ್, ಭುಜಂಗ ಕುಲಾಲ್, ಗೀತಾ ದಾಮೋದರ್ ಕುಂದರ್, ಚಂದ್ರಶೇಖರ್ ಶೆಟ್ಟಿ ಮಂಟಮೆ, ಶಿವಪ್ರಸಾದ್ ಕೊಣಾಜೆ ಮೊದಲಾದವರು ಭಾಗವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ತಿರುಮಲೇಶ್ವರ ಭಟ್ ಕೊಣಾಜೆ ಬೀಡು ಹಾಗೂ ಯಂಕಪ್ಪ ಕಾಜವ ಮಿತ್ತಕೋಡಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಗುವುದು. ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ರಾತ್ರಿ ಹತ್ತಕ್ಕೆ ಮಂಜೇಶ್ವರ ಶಾರದಾ ಆರ್ಟ್ಸ್ ಕಲಾವಿದರಿಂದ ಕತೆ ಎಡ್ಡೆಂಡು ಎಂಬ ತುಳು ನಾಟಕ ಪ್ರದರ್ಶನಗೊಳ್ಳಲಿದೆ. ಈ ಒಂದು ಡಿಸೆಂಬರ್ ಇಪ್ಪತ್ತ ಎಂಟರಂದು ಗುರುವಾರ ಬೆಳಿಗ್ಗೆ ಏಳು ಗಂಟೆಗೆ ಗಣಪತಿ ಹೋಮ, ಬಳಿಕ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯ ತನಕ ಒದಗುವ ಮಕರಾಗ್ನ ಸಮುಹೂರ್ತದಲ್ಲಿ ಶ್ರೀ ನಾಗಬ್ರಹ್ಮ ಅರಸು ಉಳ್ಳಾಲ್ತಿ ಅರಸು ದೈವಗಳ ಬ್ರಹ್ಮಕಲಾಭಿಷೇಕ ಹಾಗೂ ಪರಿವಾರ ದೈವಗಳ ಪ್ರತಿಷ್ಠೆ, ಕಲಶ ಕಲಶಾಭಿಷೇಕ, ತಮ್ಮಿಲ ಮಹಾಪೂಜೆ ಪ್ರಸಾದ ಮಹಾಪೂಜೆ ಪ್ರಸಾದ ವಿತರಣೆ, ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಊರ ಮತ್ತು ಪರ ಊರಿನ ಮಹನೀಯರು ಬಂದು ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಬೇಕೆಂದು ನಮ್ಮ ಜೀರ್ಣೋದ್ಧಾರ ಸಮಿತಿಯು ಎಲ್ಲ ಒಂದು ಊರಿನ ಸಮಸ್ತ ಜನರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇಪ್ಪತ್ತೆಂಟರಂದು ಸಂಜೆ ನಾಲ್ಕು ಗಂಟೆಗೆ ಬೊಟ್ಟಿದಯನ ಬೊಟ್ಟಿಯಾಯನ ಅಂತ ಎರಡು ಜಾತ್ರೆ ನಮ್ಮ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ನಡೆಯುತ್ತದೆ. ಅದರಲ್ಲಿ ನಮ್ಮ ಬಯಲುಗದ್ದೆಯಲ್ಲಿ ನಡೆಯುವಂಥ ಈ ಒಂದು ಜಾತ್ರೆ ಇದು ಡಿಸೆಂಬರ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಆಗುವಂಥ ವರ್ಷಂಪ್ರತಿ ಜಾತ್ರೆ. ಆದರೆ ಈ ಸಲ ನಾವು ಅದನ್ನು ಇಲ್ಲಿಯ ಜೀರ್ಣೋದ್ಧಾರ ಆಗುವ ದೃಷ್ಟಿಯಿಂದ ಇದನ್ನು ನಾವು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಮೂವತ್ತೊಂದಕ್ಕೆ ಈ ಜಾತ್ರೆ ನಡೆ ಈ ವರ್ಷ ನಡೀತಾ ಇದೆ. ಪಾರಂಪರಿಕವಾಗುವಂಥ ಈ ಒಂದು ಭಾಳ ಜಾತ್ರೆ ಊರ ಮತ್ತು ಹೊರ ಊರ ಭಾಳಷ್ಟು ಜನ ಈ ಜಾತ್ರೆಗೆ ಬರ್ತಾ ಇದ್ದಾರೆ. ಇದು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಭಂಡಾರ ಮನೆಯಿಂದ ಭಂಡಾರ ಬಂದು ಸಾಧಾರಣ ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಭಂಡಾರ ಬಂದು ಈ ಗದ್ದೆಯಲ್ಲಿ ನಮ್ಮ ಈ ದೈವಗಳ ಭಂಡಾರ ಬಂದು ಆಗುವಂಥ ಜಾತ್ರೆ. ಮೂವತ್ತಕ್ಕೆ ಈ ನಮ್ಮ ಮಲರಾಯ ದೈವ ಹಾಗೂ ಪಟ್ಟೂರಿ ತಾಯಿ ದೈವ ಇದಕ್ಕೆ ಜಾತ್ರೆ ಇದೆ. ಈ ಜಾತ್ರೆಯಲ್ಲಿ ನಮ್ಮ ದಿವಾಕರ್ ಭಂಡಾರಿಯವರಿಗೆ ಗಡಿ ಪ್ರದಾನ ಆಗಲಿಕ್ಕೆ ಉಂಟು. ನಮ್ಮ ಹಿರಿಯವರು ಮೊದಲಿನಿಂದಲೂ ಈ ಒಂದು ಜಾತ್ರೆಯಲ್ಲಿ ಗಡಿ ಗಡಿಗೆ ಭಾಳ ಪ್ರಾಧಾನ್ಯತೆ ಇದೆ. ಮೊದಲು ನಮ್ಮ ಮಾವನವರಾದ ಪಟ್ಟೋರಿ ಚಾವಡಿಯ ಶ್ರೀ ವಿಠಲ್ ಕಾಜ್ ಅವರು ಇದರ ನೇತೃತ್ವವನ್ನು ವಹಿಸಿದ್ದರು. ಅವರು ದಿವಂಗತರಾದ ನಂತರ ಅವರ ಅಳಿಯರಾದ ದಿವಾಕರ್ ಭಂಡಾರಿಯವರು ಹಾಗೆ ಮಿತ್ತಕೋಡಿ ವೆಂಕಪ್ಪ ಬಾಜರ ಅಳಿಯ ಶ್ರೀ ದಿವಾಕರ್ ಭಂಡಾರಿ ಅವರಿಗೆ ಗಡಿ ಪ್ರದಾನ ಆಗಲಿಕ್ಕಿದೆ ಈ ಕಾರ್ಯಕ್ರಮದಲ್ಲಿ. ನಂತರ ಅವರ ಗಡಿ ಪ್ರದಾನ ನಂತರ ಅನ್ನ ಸಂತರ್ಪಣೆ ಜರಗಲಿಕ್ಕಿದೆ. ಮರುದಿವಸ ಬಂಟ ದೈವಗಳ ಜಾತ್ರೆ ನಡೆಯಲಿಕ್ಕಿದೆ. ಹಾಗೆ ಡಿಸೆಂಬರ್ ಮೂವತ್ತರಂದು ಪಿಲಿಚಾಮುಂಡಿ ದೈವದ ನೇಮ, ಅಣ್ಣಪ್ಪ ಮಂಜೂರಿ ದೈವದ ನೇಮ, ನಂತರ ಭಂಡಾರ ಇಳಿಯುವುದು ಮೂವತ್ತೊಂದು ತಾರೀಕಿಗೆ. ಈ ಒಂದು ಈ ಎರಡು ದಿವಸ ಜಾತ್ರೆ ಭಾಳ ವಿಜೃಂಭಣೆಯಿಂದ ನಮ್ಮ ಊರಿನಲ್ಲಿ ನಡೆಯಲಿಕ್ಕಿದೆ. ಇದಕ್ಕೆಲ್ಲರೂ ನಮ್ಮ ಎಲ್ಲ ನಮ್ಮ ಊರ ಮತ್ತು ಪರವೂರ ಎಲ್ಲ ಭಕ್ತಮಾನ್ಯರನ್ನು ನಾವು ಭಕ್ತಿಪೂರ್ವಕವಾಗಿ ಆಹ್ವಾನಿಸಿ ಈ ಜಾತ್ರೆಯನ್ನು ಚೆಂದ ಕಾಣಿಸಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ.
ನಾವು ಈ ಬ್ರಹ್ಮಕಲಶೋತ್ಸವಕ್ಕೆ ಒಂದು ಹೊಸ ಮೆರುಗು ಬರಬೇಕಂತೇಳಿ, ಅದು ಒಳ್ಳೆಯ ರೀತಿಯಲ್ಲಿ ನಡೆಯಬೇಕಂತೇಳಿ ನಾವೊಂದು ಹದಿನೆಂಟು ದಿವಸಗಳ ಭಜನೆ ಸಂಕೀರ್ತನೆಯನ್ನು ನೆರವೇರಿಸಿಕೊಂಡು ಬಂದಿದ್ದೇವೆ. ನಾವು ಅಂದಾಜು ಮಾಡಿದ ಪ್ರಕಾರ ಸ್ವಲ್ಪ ಜನ ಸೇರ್ಬೋದು, ಆದರೆ ಈಗ ಒಂದು ಇನ್ನೂರರಿಂದ ಮುನ್ನೂರು ಜನರವರೆಗೆ ಸಾಯಂಕಾಲ ಸೇರ್ತಾರೆ. ರಾತ್ರಿ ಭಜನೆ ಮಂಗಳೋತ್ಸವದ ಮೇಲೆ ಅನ್ನ ಸಂತರ್ಪಣೆ ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ಆಗುವ ಒಟ್ಟಿಗೆ ನಮ್ಮ ಜೀರ್ಣೋದ್ಧಾರದ ಕೆಲಸಕ್ಕೆ ಕೂಡ ಸಹಾಯ ಆಗ್ತಾ ಉಂಟು. ಆದ್ದರಿಂದ ಇಲ್ಲಿ ತುಂಬ ಯುವಕರು ಸೇರಿ ತುಂಬ ಕೆಲಸಗಳನ್ನು ಮಾಡಿ ಈ ಇದಕ್ಕೆಲ್ಲ ಏನೆಲ್ಲ ಆಗಬೇಕು ನಮ್ಮ ಬ್ರಹ್ಮಕಲಶೋತ್ಸವಕ್ಕೆ, ಅದಕ್ಕೆ ತುಂಬ ಸಹಕಾರವಾಗಿ ಎಲ್ಲ ಕೆಲಸಗಳನ್ನು ರಾತ್ರಿಯವರೆಗೆ ನಿಂತು ಮಾಡ್ತಾ ಇರುವುದರಿಂದ ನಮಗೆ ಒಂದು ಒಳ್ಳೆಯ ಸೂಚನೆ ಅಂತ ಕಾಣ್ತದೆ. ತಾರೀಕು ಒಂಬತ್ತರಿಂದ ಇಪ್ಪತ್ತ ಆರರವರೆಗೆ ಸಂಧ್ಯಾ ಸಂಕೀರ್ತನೆ ನಡೀತಾ ಉಂಟು.
ಆರರವರೆಗೆ
ಇಪ್ಪತ್ತಾರನೇ ತಾರೀಕಿನಂದು ಮಂಗಳೋತ್ಸವವು ನಡೆಯಲಿಕ್ಕೆ ವಿಜೃಂಭಣೆಯಿಂದ ನಡೆಯಲಿಕ್ಕೆ ಉಂಟು. ಆದರೆ ಆಮೇಲೆ ಮರುದಿವಸ ಬೆಳಿಗ್ಗೆಯೇ ಬ್ರಹ್ಮಕಲಶೋತ್ಸವದ ಪ್ರಕ್ರಿಯೆಗಳು ನಡೆಯುತ್ತಾ ಉಂಟು. ಈ ಎಲ್ಲ ಕಾರ್ಯಕ್ರಮಗಳು ತಾವು ಬಂದು ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕ್ಷೇತ್ರದ ಹೆಸರು ಏನಾದರೂ ಬದಲಾವಣೆ ಆಯ್ತಾ? ಕ್ಷೇತ್ರದ ಹಿಂದೆ ಹೆಸರು ಬೇರೆ ಇತ್ತು,
ಇಲ್ಲ, ನಾಗಬ್ರಹ್ಮ ಮಾಡವೇ ಇದ್ದದ್ದು, ಅದು ಮಾಡವಂತ ಹೇಳ್ತಿದ್ದು ನಾವು ಹಿರಿಯವರಿಂದಲೂ ಮಾಡವಂತ ಹೇಳ್ತಿದ್ದದ್ದು ಅದನ್ನು.
ಹಿಂದೆ ಬೇರೆ
ಇಲ್ಲ, ಉಳ್ಳಾಲ್ತಿ ಅರಸು ಮಾತ್ರ ಅದೊಂದು ಹೆಚ್ಚು ಬಂತು ಅದಕ್ಕೆ, ಆ ಪ್ರಶ್ನೆಯಲ್ಲಿ ಬಂತು ಹಾಗೆ.
ಅಂದರೆ ಅದು
ಒಂದು ಹನ್ನೆರಡು ವರ್ಷಕ್ಕೆ ಮುಂಚೆ ನಾವು ಇದನ್ನು ಎಂಟುನೂರು ವರ್ಷ ಇತಿಹಾಸ ಇದ್ದದ್ದನ್ನು ಒಂದು ನವೀಕರಣ ಮಾಡಿದೆವು. ಆಗ ಜ್ಯೋತಿಷಿಗಳು ಹೇಳಿದ ಪ್ರಕಾರ ನಾವು ಅದನ್ನು ನಡ್ಕೊಂಡು ಬಂದು ನಾವು ಮಾಡಿದಂಥ ಆ ಕೆಲಸ ಸ್ವಲ್ಪ ವ್ಯತ್ಯಾಸ ಆಯಿತು. ನಾವು ಪೂಜಾ ವಿಧಿಯಲ್ಲಿ ಈ ದೈವಗಳನ್ನು ಆರಾಧನೆ ಮಾಡುವಲ್ಲಿ ದೇವರನ್ನು ಆರಾಧನೆ ಮಾಡಿ ಶಿವನನ್ನು ಆರಾಧನೆ ಮಾಡಿಕೊಂಡು ಬಂದೆವು.
ಪೂಜಾ ಪೂಜಾ ವಿಧಿವಿಧಾನವನ್ನು
ಇತ್ತೀಚೆಗೆ ಅದು ಊರಿಗೆಲ್ಲ ಸ್ವಲ್ಪ ತೊಂದರೆ ಅಂತ ಕಂಡು ಬಂತು. ಅದಕ್ಕೆ ಬೇಕಾಗಿ ನಾವು ಪುನಃ
ಗಣಪತಿ
ಅಷ್ಟಮಂಗಳವನ್ನು ಇಟ್ಟು ಪ್ರಶ್ನೆಯಲ್ಲಿ ಕೇಳುವಾಗ ಇದು ನೀವು ಮೊದಲು ಮಾಡಿದಂಥದ್ದು ಸ್ವಲ್ಪ ತಪ್ಪಾಗಿದೆ, ಇದನ್ನು ಸರಿಪಡಿಸಬೇಕು ಅಂತ ಹೇಳಿ ಕಂಡು ಬಂತು. ಆ ಪ್ರಕಾರ ಈಗ ನಡೆದುಕೊಳ್ಳಿದ್ದಕ್ಕೆ ನಾವು ಈ ಕಾರ್ಯಗಳನ್ನೆಲ್ಲ ಮಾಡ್ತಾ ಇದ್ದೇವೆ.
ಚಿಂತಕರು ಅವರ ಮಾರ್ಗದರ್ಶನದಲ್ಲಿ ಒಂದು ಆರು ತಿಂಗಳ ಮುಂಚೆ ನಾವು ಐದು ದಿವಸದ ಸ್ವರ್ಣ ಪ್ರಶ್ನೆ ಇಟ್ಟು ಇದರ ಏನು ದೋಷ ಇದೆ, ಇಲ್ಲಿಯ ಕೆಲವು ತೊಂದರೆಗಳನ್ನು ಅದನ್ನು ಸರಿಪಡಿಸಿ ಈ ಜೀರ್ಣೋದ್ಧಾರ ಸಹ ಜೀರ್ಣೋದ್ಧಾರ ಆಗ್ತಾ ಉಂಟು.
ಹಿಂದೆ
ಆನೆದು.
ಸಾಮಾನ್ಯವಾಗಿ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ದೇವಸ್ಥಾನ ಅಥವಾ ದೇವಸ್ಥಾನ ಅಂದ ಮೇಲೆ ಒಂದು ಹನ್ನೆರಡು ವರ್ಷಗಳಿಗೊಮ್ಮೆ ಪ್ರತಿಷ್ಠಾ ಬ್ರಹ್ಮಕಲಶ ಅಥವಾ ಪುನರ್ ಪ್ರತಿಷ್ಠಾ ಬ್ರಹ್ಮ ಜೀರ್ಣೋದ್ಧಾರ ಆಗಿ ಪ್ರತಿಷ್ಠಾ ಬ್ರಹ್ಮಕಲಶ ಅಥವಾ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶ ಆಗುವ ಒಂದು ನಮ್ಮ ಊರಿನಲ್ಲಿರುವಂಥ ವಾಡಿಕೆ. ಆ ಪ್ರಕಾರವಾಗಿ ನಾವೊಂದು ಹನ್ನೆರಡು ವರ್ಷಗಳ ಹಿಂದೆ ಇಲ್ಲಿ ಪ್ರಶ್ನೆ ಚಿಂತನೆಯನ್ನು ಮಾಡಿ ನಮ್ಮ ಇದರ ಜೀರ್ಣೋದ್ಧಾರದ ಬಗ್ಗೆ ಅಥವಾ ಇನ್ನು ಮುಂದಾಗಬೇಕಾದ ಕಾರ್ಯಗಳ ಬಗ್ಗೆ, ಪ್ರತಿಷ್ಠೆಯ ಬಗ್ಗೆ ಚಿಂತಿಸಿದಾಗ ಕಂಡುಬಂದ ಹಾಗೆ ನಾವು ಚಿ ಇಲ್ಲಿ ಬೇಕಾ ಪ್ರತಿಷ್ಠೆಯ ತಂತ್ರಿ ಕ್ಷೇತ್ರ ತಂತ್ರಿಗಳ ಮುಖೇನ ಪ್ರತಿಷ್ಠೆ ಆಗಿದೆ. ಹಾಗೆ ಈಗ ಹನ್ನೆರಡು ವರ್ಷ ಕಳೆದು ಪುನಃ ಒಂದು ಚಿಂತನೆ ಮಾಡಲಿಕ್ಕೆ ಒಂದು ಅವಕಾಶ ಅಂತ ಹೇಳಿ ನಾವಿಲ್ಲಿ ಊರಿನವರೆಲ್ಲರೂ ಸೇರಿ ಒಂದು ಸಭೆ ಸೇರಿ ಒಂದು ಕೂಟ ಮಾಡಿ ಈಗ ಬೇಕಾದಂತಹ ವ್ಯವಸ್ಥೆ ಮಾಡಿ ನಾವೊಂದು ಚಿಂತನೆ ಪ್ರಶ್ನಾ ಕಾರ್ಯಕ್ರಮ ಏರ್ಪಡಿಸಿದಾಗ ಇಲ್ಲಿ ಸನ್ನಿಧಾನದಲ್ಲಿ ಅಥವಾ ಸಾನ್ನಿಧ್ಯದಲ್ಲಿ ಆದಂತಹ ನ್ಯೂನತೆಗಳು ಅಥವಾ ದೋಷಗಳು ಅಥವಾ ಬದಲಾವಣೆ ಆದದ್ದನ್ನು ಅವರು ಗುರುತಿಸಿದ್ದಾರೆ. ಹಾಗೆ ಆ ಪ್ರಕಾರವಾಗಿ ಒಂದು ಸಾಧಾರಣವಾಗಿ ಒಂದು ಊರಿನಲ್ಲಿ ಅರಮನೆಗೆ ಒಬ್ಬ ರಾಜ ಇದ್ದಾಗೆ ಪ್ರತಿಯೊಂದು ಊರಿನಲ್ಲಿರುವಂತಹ ಗ್ರಾಮ ದೈವಸ್ಥಾನದಲ್ಲಿ ಉಳ್ಳಾಯ ಉಳ್ಳಾಕ್ಲು ಒಂದು ರಾಜನ ಮರ್ಯಾದೆ ಇರುವಂತಹ ದೈವಗಳನ್ನು ಪ್ರತಿಷ್ಠಾಪ ಸಾಧಾರಣ ಎಲ್ಲ ಊರಿನಲ್ಲಿ ಒಂದು ಇರ್ತದೆ ಸಾಮಾನ್ಯವಾಗಿ. ಹಾಗೆ ನಮ್ಮ ಊರಿನಲ್ಲಿ ಸಹ ಆ ಅರಸು ದೈವಗಳು ಹಾಗೆ ರಾಜನ ದೈವಗಳು ಎಂದು ಕರೆಯಲ್ಪಡುವ ಆ ಉಳ್ಳಾಯ ಉಳ್ಳಾಕ್ಲು ದೈವ ಇನ್ನು ಪ್ರತಿಷ್ಠೆ ಆಗಲಿಕ್ಕಿದೆ. ಹಾಗೆ ಮುಂಚೆಯಲ್ಲಿ ಇದ್ದದ್ದ ಆ ಇಲ್ಲಿಗೆ ಆಗಬೇಕಾದಂತಹ ದೈವಗಳು ಹಾಗೆ ಯಾವ್ದಿನ್ನ ಆಗಬೇಕಾ, ಯಾವುದು ಮುಂಚೆ ಪೂರ್ವದಲ್ಲಿ ಯಾವುದಿತ್ತ ಅದನ್ನು ಇಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿ ಆ ಒಂದು ಇಲ್ಲಿ ಆಗಬೇಕಾದಂತಹ ದೈವಗಳನ್ನು ಇಲ್ಲಿಗೆ ಬರ್ಸಿ ಅದಕ್ಕೆ ಬೇಕಾದಂತಹ ಒಂದು ಆ ಎಲ್ಲ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ನಾಡ್ದು ನಾವು ಇಲ್ಲಿ ಸಾಧಾರಣ ಇಪ್ಪತ್ತ ಆರು ತಾರೀಕಿಂದ ಇಪ್ಪತ್ತ ಎಂಟು ತಾರೀಕುವರೆಗೆ ಈ ಪ್ರತಿಷ್ಠಾ ಬ್ರಹ್ಮಕಲಶಕ್ಕೆ ಪೂರ್ವಾಂಗವಾಗಿ ಬೇಕಾದಂತಹ ಕಾರ್ಯಗಳು, ಕಾರ್ಯಕ್ರಮಗಳು, ಹಾಗೆ ವೈದಿಕ ಕಾರ್ಯಕ್ರಮಗಳು, ಅದರೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಮಾಡಿ ಇಪ್ಪತ್ತ ಎಂಟಕ್ಕೆ ಒಂದು ಆ ಶುಭ ಮುಹೂರ್ತದಲ್ಲಿ ಇಲ್ಲಿ ಇಲ್ಲಿ ಆಗಬೇಕಾದ ದೈವಗಳು ಹಾಗೂ ಆ ರಾಜನ ದೈವಗಳು, ಉಳ್ಳಾಲ್ತಿ ದೈವಗಳು, ಎಲ್ಲ ದೈವಕ್ಕೆ ಸಂಬಂಧಪಟ್ಟ ದೈವಗಳನ್ನು ಪ್ರತಿಷ್ಠೆ ಆಗಲಿಕ್ಕಿದೆ.
ಬ್ರಹ್ಮ ಅರಸು ಉಳ್ಳಾಲ್ತಿ ಮಾಡ ಇದರ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾ ಬ್ರಹ್ಮ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಮಾಧ್ಯಮ ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೇವೆ. ಅದಕ್ಕೆ ಬಂದಂತಹ ಪತ್ರಿಕಾ ಮಾಧ್ಯಮದವರು ಹಾಗೂ ಇವರು ಟಿ ವಿ ಮಾಧ್ಯಮದವರಿಗೆ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಕೊಣಾಜೆ ಬೀಡುಮನೆಯ ಶ್ರೀ ಸತ್ಯನಾರಾಯಣ ಭಟ್ ಇದ್ದಾರೆ, ಅವರನ್ನು ಅವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಕಾರ್ಯಾಧ್ಯಕ್ಷರಾದ ಶ್ರೀಯುತ ಸಂತೋಷ್ ಶೆಟ್ಟಿ ಪುಲ್ಲು ಇದ್ದಾರೆ, ಅವರನ್ನು ಕೂಡ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತೇನೆ. ಅದೇ ರೀತಿ ನಮ್ಮ ಈ ಜೀರ್ಣೋದ್ಧಾರ ಸಮಿತಿಯ ಕೋಶಾಧಿಕಾರಿಯವ ಅವರಾದ ಶ್ರೀ ಕರುಣಾಕರ ಕಾಣ ಅವರಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಶ್ರೀ ಸಂತೋ ಶ್ರೀನಿವಾಸ್ ಶೆಟ್ಟಿ ಪುಲ್ಲು ಇದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ನಾಳೆ ನಾಳಿನ ಒಂದು ಜಾತ್ರಾ ಸಂದರ್ಭದಲ್ಲಿ ನಮ್ಮ ಗಡಿ ಪ್ರಧಾನ ಪ್ರಾಧಾನ್ಯತೆಯನ್ನು ಪಡೆಯುವಂತಹ ಶ್ರೀ ದಿವಾಕರ ಭಂಡಾರಿ ಅವರಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ಜೀರ್ಣೋದ್ಧಾರ ಸಮಿತಿಯ ಕಾರ್ಯ ಕಾರ್ಯದರ್ಶಿಗಳಾದಂತಹ ಶ್ರೀ ರಾಮಕೃಷ್ಣ ಪಟ್ಟೋರಿ ಅವರಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು ಹಾಗೂ ನಮ್ಮ ಇಲ್ಲಿಯ ಮಂಡಳಿಯ ಸದಸ್ಯರಾಗಿರುವಂತಹ ಶ್ರೀ ರವೀಂದ್ರ ಪಟ್ಟೋರಿ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಈ ಹದಿನೆಂಟು ದಿನಗಳ ಒಂದು ಸಂಧ್ಯಾ ಭಜನಾ ಸಂಕೀರ್ತನೆಯ ಅದ್ ಅಲ್ಲದೆ ನಮ್ಮ ಈ ನಾಗಬ್ರಹ್ಮ ಭಜನಾ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀ ಕೃಷ್ಣಪ್ಪ ಕೆ ಕೆ ಎಸ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಡೆಯುವಂತಹ ಎಲ್ಲ ಬ್ರಹ್ಮಕಲಶೋತ್ಸವದ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಊರಿನ ಹಾಗೂ ಪರ ಊರಿನ ಜನರು ಬಂದು ದೇವರ ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಈ ಕಾರ್ಯಕ್ರಮವನ್ನು ತುಂಬ ಅತ್ಯುತ್ತಮ ರೀತಿಯಲ್ಲಿ ನಡೆಸಿಕೊಡಬೇಕಾಗಿ ಎಲ್ಲರಿಗೂ ತಿಳಿಸುತ್ತಾ ಬಂದಂತಹ ಎಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸುತ್ತೇನೆ.